ಈಗ ಹುಣಸೂರಿನಲ್ಲಿರುವಂತದ್ದು ಒಂದು ಆಟೋ ಸ್ಟ್ಯಾಂಡ್ ಇರುತ್ತೆ. ಇಳಿದು ನಮ್ಮ ಹತ್ರ ಮಾತಾಡ್ತಿದ್ದಾರೆ. ಅವರ ರಸ್ತೆಗಳ ಬಗ್ಗೆ, ಗುಂಡಿಗಳ ಬಗ್ಗೆ ಏನಾಗಿದೆ ಅಂತ ಕೇಳೋಣ. ಸರ್, ಈಗ ಟ್ಯಾಕ್ಸ್ ಟ್ಯಾಕ್ಸ್ ಅಂತ ಹೇಳ್ತಾರೆ, ರಸ್ತೆಗಳ ಟ್ಯಾಕ್ಸ್, ಆ ಟ್ಯಾಕ್ಸ್, ಈ ಟ್ಯಾಕ್ಸ್, ಈ ಟೋಲ್ ಟ್ಯಾಕ್ಸ್ ಕಥೆ ಏನು?
ಹೇಳಿ. ಇಲ್ಲ, ನಮ್ಮನೆ ಹತ್ರ ಬಂದು ನೋಡಿದ್ರೆ ರಸ್ತೆ ಎಲ್ಲ ಗುಂಡಿ ಆಗಿದೆ ವಿನಃ ನಡೀಕ್ಕಾಗಲ್ಲ, ಮಾಡೋಕ್ಕಾಗಲ್ಲ. ಆಟೋದಲ್ಲಿ ಹೋದರೆ ಹೀಗಾಗುತ್ತೆ. ನಮಗೆಲ್ಲ ಮೈ ಕೈ ನೋವು ಬರ್ತದೆ. ವಯಸ್ಸಾದವ್ರಿಗೆ ನಾವೇನು ಮಾಡೋಣ?
ಇದು ಹುಣಸೂರಿನ ಸರ್ಕಾರಿ KSRTC bus stand ಅವ್ಯವಸ್ಥೆ ಅಂತಂದ್ರೆ ಇಲ್ಲಿ ಗುಂಡಿಗಳು ಬಿದ್ದಿದೆ. ಮಳೆ ನೀರು ಬಂದಾಗ ಅಲ್ಲಿ ಗುಂಡಿಗಳು ಇದೆಯೋ ಏನೋ ಗೊತ್ತಾಗಲ್ಲ. ವೆಹಿಕಲ್ ಬಂದಾಗ ಅಕ್ಕಪಕ್ಕ ಕೂತಿರೋ ನೀರಾರುತ್ತೆ, ಅವನು ಬೈಕ್ ಅವ್ನು ಬಂದು ಸಲೀಸಾಗಿ ಬೀಳ್ತಾನೆ, ಕೈ ಕಾಲು ಮುರಿದೋಯ್ತವೆ. ಅಂತ ಪರಿಸ್ಥಿತಿಲಿ ಈ ರಾಜ್ಯದ ಈ ತಾಲೂಕಿನ MLA ಆದಂತ ಹರೀಶ್ಗೌಡರು ಇದರ ಬಗ್ಗೆ ಗಮನ ಹರಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ಇನ್ನಾದ್ರೂ ಈ ರೋಡಿನ ವ್ಯವಸ್ಥೆ, ಈ ಟೋಲ್ಗೇಟು ಈ ತರ ಆಗಿರೋದ್ರಿಂದ ಜನರ ಹಿತಾಸಕ್ತಿಯಿಂದ ದಯವಿಟ್ಟು ಕಾಪಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಸೊಳ್ಳೆಗಳು ಮತ್ತು ಕೂತು ಇಲ್ಲಿ ಬಂದಾಗತಕ್ಕಂಥ ಜನಗಳನ್ನ ಕಚ್ಚಿ ಅವ್ರನ್ನ ಅನಾರೋಗ್ಯಕ್ಕೆ ತುತ್ತಾಗುವಂತ ಮೊದಲೇ ನೀವು ಎಚ್ಚೆತ್ತುಕೊಂಡು ಈ ತರ ಗುಂಡಿಮಯದ ರೋಡನ್ನ ಮಾಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ಅವ್ರ ಕಥೆನೇ ಬಿಟ್ಬಿಡ್ತಾರೆ, ಬರೀ ಮಣ್ಣು ಹಾಕ್ತಾರೆ.
ಅಂದ್ರೆ ಮಣ್ಣಲ್ಲಿ ಕತೆ ಮುಗೀತಿದೆ ಅಂತ ಅರ್ಥ ಅಲ್ಲಿಗೆ.
ಮಣ್ಣಲ್ಲಿ ಏನು ತಾರ್ ರೋಡಲ್ಲಿ ಹಾಕ್ತಾರೆ.
ಪ್ಯಾಸೆಂಜರ್ಗಳು ಇನ್ನಷ್ಟು ಮಾತಾಡ್ತಾರ ಬೇರೆ ಏನಾದ್ರು?
ಪ್ಯಾಸೆಂಜರ್ ಬಾಯಿ ಬಾಯಿ ಬೈತಾರೆ. ಇಲ್ಲಿಂದ ಇಲ್ಲಿ ಹೋಗಂಟ 5 ಗಂಟೆನೂ ಮೇಲೆ ಹೋಗಂಟ ಬಾಯಿ ಮೇಲೆ ಬರ್ತಾರೆ ನಮ್ಗೆ. ಸರ್, ಇದೇನು ಹೇಳಕ್ಕಿಲ್ವ ನೀವು ಆಫೀಸ್ಗೆ? ಆ ಥರ ಇದೆ.
ಹೆಂಗಿದೆ ರಸ್ತೆ?
ಅದನ್ನೇ ಹೋದ್ ಸರಿ ಎಲೆಕ್ಷನಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು, ಒಪ್ಕೊಂಡ್ರು. ಹರೀಶ್ ಗೌಡ್ರು ಬಂದ್ಬಿಟ್ಟು ನಾನೆಲ್ಲ ರೆಡಿ ಮಾಡಿಸ್ಕೊಡ್ತೀನಿ, ಅದು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು, ಏನೂ ಮಾಡಿಸ್ಕೊಟ್ಟಿಲ್ಲ. ಅವ್ರ ತಲೆನೇ ಹಾಕಿಲ್ಲ ಆ ಕಡೆಗೆ. MLA Manjanna ಗೆದ್ದರು 15 ವರ್ಷ, ಅವರು ಏನು ಮಾಡಲಿಲ್ಲ, ಇವರು ಏನು ಮಾಡಲಿಲ್ಲ, ಯಾರೂ ಮಾಡಲಿಲ್ಲ.
ಒಟ್ಟಲ್ಲಿ ಓಟಿಂದೇನೆ ಎಲ್ಲಾರು ಬರ್ತಾರಲ್ಲ ಮುಂದಕ್ಕೆ, ಪರವಾಗಿಲ್ಲ, ಅದೊಂದು ಖುಷಿ ಪಡ್ಬೋದು.
ಈಗ ಇನ್ನೂ ಬೇಕಾದಷ್ಟು ಐತೆ. ಊರೊಳಗೆ ಹೋಗಿ ನೋಡ್ರೆ ಕಚಡಗಳು ನೋಡ್ರೆ ನೀವು ಏನಂತೀರ? ಯಾವ MLAಗೆ ಓಟ್ ಹಾಕಿ ಏನು ಪ್ರಯೋಜನ?
ಊರ ಹೆಸರು ಹಳೆ ಊರು, ರೋಡು ಹಳೆ ರೋಡೇನೆ ಸಮುಖ.
ಏನು ಪ್ರಯೋಜನ ಹೇಳ? ಏನು ಪ್ರಯೋಜನ ಇಲ್ಲ.
ಯಾರು ಇದ್ನ ಗಮನಕ್ಕೆ ತಗೊಂಡಿಲ್ಲ ನಿಜವಾಗ್ಲೂ
ಯಾರು ಗಮನಕ್ಕೆ ತಗೊಳಕ್ಕೆ ಇಲ್ಲ.
ನಮ್ಗೆ ಯಾರು ತಗತಿಲ್ಲ, ಯಾರು
ಹೇಳ್ಬೇಕು.
ಮಂಡಲ ಪಂಚಾಯತಿಯವರು ಇಲ್ಲ, ಇಲ್ಲ ಇದ್ರ ಜಿಲ್ಲಾ ಪಂಚಾಯತಿಯವರು ಇಲ್ಲ, ಯಾರು ಇದ್ದಾಗ ಯಾರು ಗಮನನೇ ಇಲ್ಲ.
ತಗತಿಲ್ಲ.
ಲೋಕಸಭೆಯಲ್ಲಿ ಗೆದ್ದರು ಅವರು ಬಂದಿಲ್ಲ, ಒಬ್ಬರು ಪತ್ತವೇ ಇಲ್ಲ ಇಲ್ಲಿ. ನಿಜವಾಗ್ಲೂ ನೋಡ್ಬೇಕಂತ ಹೇಳಿದ್ರೆ ಇದು 25 ವರ್ಷದಿಂದ ರೋಡ್ ಹಿಂಗೆ ಬಿದ್ದೋದು ಅಂದರೆ ನಾವು ಮನುಷ್ಯರೆಲ್ಲ ಓಡಾಡೋಕೆ ರಾತ್ರಿ ಹೊತ್ತು ಓಡೋದು ಭಾರಿ ಕಷ್ಟ ಆಗ್ತೈತಿ ಅಂತ ಹಿಂಸೆ ಆಗ್ತದೆ. ನಾವು ಒಂದು ಫ್ಯಾಮಿಲಿ ಜನಕ್ಕೆಲ್ಲ ಏನು ಯಾರು ಮಾಡಿಕೊಟ್ರೆ ಜನಗಳಿಗೆ ಎಕರೆಗಳು ಎಳ್ಕೊಳ್ಳೋಕೆ ಹಿಂಗೆ ಆಗ್ಬೋದು.
ಈಗ ದಳದಿಂದ ಇಲ್ಲೇ ನಿಮ್ಮ MLA ಕೂಡ ಇದ್ದಾರೆ, ಅವ್ರೇನೋ ಕೆಲಸಗಳು ಮಾಡ್ತಿಲ್ಲ ಅಂತ ನಿಮ್ಗೆ ಅನ್ಸಿಲ್ಲ?
ಏನು ಮಾಡಿಲ್ಲ. ಏನೇ ಬರ್ತೀನಿ ಅಂದರು, ಅದು ಮಾಡಿಸ್ಕೊಡ್ತೀನಿ ಅಂದರು, ಇದು ಮಾಡಿಸ್ಕೊಡ್ತೀನಿ ಅಂದರು, ಇನ್ನೂ ಊರೊಳಗೆ ಕಾಲೇ ಮಡಗಿಲ್ಲ ಅವರು. ಒಂದಿನನಾದ್ರೂ ಈಗ 2.5 ವರ್ಷ ಆಯಿತು, ಒಂದಿನನೂ ಬಂದು ಊರೊಳಗೆ ಬಂದು ಕಾಲೇ ಮಡಗಿಲ್ಲ ಅವರು. ಏನು ಎಂತದ್ದು ನಮ್ಮ ಬಡವ್ರ ಬಗ್ಗೆ ನೋಡ್ತಾನೆ ಇಲ್ಲ ಅವರು.
ಎಲ್ಲಿಂದ ಎಲ್ಲಿ ಗಂಟೆ ಹೋಗುತ್ತೆ ರಸ್ತೆ ಇದು?
ಇದು ಹಳೆ ಚಿಕ್ಕ ಹುಣಸೂರು ಒಳಗಡೆ ಗಂಟೆ ಹೋಗ್ತೀವಿ.
ಹಳೆ ಅಲ್ಲಿ ಹನುಮಂತ ಬಗಣಿಗೆ ಅಂತ ಇದೈತೆ, ಲಿವಟ್ ಐತೆ, ಲಿವಟ್ ಗಂಟನೂ ಹಿಂಗೇನೆ ರೋಡು. ಅಲ್ಲಿ ಗಂಟನೂ ರೋಡೇ ಇಲ್ಲ, ಇದು ಹಿಂಗೆ ಮಸಾನ್ ಥರನೇ ಅದು.
MLA ಗಮನಕ್ಕೆ ಇದಾಗಿದ್ರೆ ಈ ಥರ ಆಯ್ತಿತ್ತಾ? ಓಟಿಗೆ ಮಾತ್ರ ಬತ್ತಿ ಇದು ಮಾಡ್ತಾರೆ, ಅದು ಬಿಟ್ರೆ ಇನ್ನು ಇದೇ ಇಲ್ಲ ಲೆಕ್ಕ ಹಾಕೊಳ್ಳಿ. ಆದ್ರೆ ಓಟಿನ ದಿವಸ ಬಂದು ಅಲ್ಲಿ ಅಲ್ಲಿ ನೋಡೋ ಅಲ್ಲಿ ನೋಡೋ ಇಲ್ಲಿ ನೋಡೋ ಅನ್ಕೊಂಡು ಹೇಳಕ್ ಮಾತ್ರ ಇದಾಯ್ತಾರೆ. ಇಲ್ಲಿಕ್ಕಿಂತ ಅಲ್ಲಿ ಮುಂದೆ ನೋಡಬೇಕು, ಇನ್ನೂ ಇರುವಾರ ಗುಂಡಿ ಹೋಗೋಕ್ಕೆ ಆಗೋದಿಲ್ಲ, ತಿರ್ಗಾಡೋಕ್ಕೆ ಆಗೋದಿಲ್ಲ. ಅವರು ಕ್ಯಾಂಡಿಡೇಟ್.
ಆಟೋ ಸ್ಟ್ಯಾಂಡ್ ಅಂತ ಪ್ಯಾಸೆಂಜರ್ಗಳನ್ನ ಬಿಡ್ಬೇಕು. ಪ್ರತಿ ಒಂದು ದಿನನೂ ಕೂಡ, ಪ್ರತಿ ಒಂದು ಸೆಕೆಂಡ್ ಕೂಡ ಆಟೋ ಆಟೋ ಅಂತ ಕರೆದೇ ಕರೀತಾರೆ. ಅದೇ ತರ ಪ್ಯಾಸೆಂಜರ್ಗಳನ್ನ ಕೂರಿಸ್ಕೊ ಹೋಗುವಂತ ಹುಣಸೂರು ತಾಲೂಕಿನಲ್ಲಿರುವಂತ ಆಟೋ ಸ್ಟ್ಯಾಂಡರ್ ಬಗ್ಗೆ ವಿಚಾರಿಸ್ತೀನಿ. ರಸ್ತೆ ಹೇಗಿದೆ ಸರ್? ನೀವು ನೋಡ್ತಾ ಇದ್ದೀರಾ,
ಆದ್ರೆ ಅದು ನೋಡಿ ಸರ್, ಹಳ್ಳ ಮುಚ್ತಾರೆ, ಆದ್ರೆ ಅದು ಒಂದು 2 ತಿಂಗಳು.
ಸರ್ ಬರೀ ಮಣ್ಣು ಹಾಕ್ಬಿಡ್ತಾರೆ
ಇನ್ನೊಂದು ಮುಚ್ತಾರೆ, ಆದ್ರೆ ಚೆನ್ನಾಗಿರೋದಲ್ಲ ಅದು. ಏಕ್ದಮ್ ಮಳೆ ಬಂದ್ರೆ, ಇಲ್ಲ ಮಳೆ ಬರ್ದೇ ಇರ್ಬೋದು, ಇಲ್ಲ ದೊಡ್ಡ ಲಾರಿಗಳು ಬರ್ತವೆ.
ಅಂದ್ರೆ ನಿಮ್ಮ ಪ್ರಕಾರ ಕಳಪೆ ಹಾಕ್ತಾರೆ ಅಂತ ಹೇಳ್ತಾರೆ.
ಹಾ, ಕಳಪೆ. ಇಲ್ಲಿ ಚೆನ್ನಾಗಿರೋದು ಆಗ್ತಾ ಇಲ್ಲ, ಎಲ್ಲ ಚೆಕ್ ಚೆಕ್ಕೆ ಎದ್ದಾಳೋದು, ಹಂಗೆ ಮತ್ತೆ ಮಾಮೂಲಿ ಆಗೋದು. ಆ ತರ ಎಲ್ಲಾ ಕಡೆ ಇದೆ. ಪ್ರತಿಯೊಂದು JLB road, Gokula road, ಆಮೇಲೆ ಇದು ಬಜಾರ್ ರೋಡು ಎಲ್ಲ ತೊಂದರೆ ಆಗಿದೆ. ಪ್ರತಿಯೊಂದು ಮೇನ್ ರೋಡಲ್ಲಿ ತೊಂದರೆ ಆಗಿದೆ. ಇನ್ ಬಿಡಿ, ನಾ ಮಾಮೂಲಿ ರೋಡಲ್ಲಿ ಅದು ಯಾರು ಕೇಳಲ್ಲ, ಅದು ಅವರು ಕೇಳೋಕ್ಕೂ ಆಗಲ್ಲ. ಆ ಪರಿಸ್ಥಿತಿ ಅವ್ರಿಗಿಲ್ಲ, ಕೇಳೋವಂಥದ್ದು ಅವ್ರಿಗೆ ಬಂದಿಲ್ಲ.
ಕೆಲವೊಂದಿಷ್ಟು ಆಟೋಗಳನ್ನ ಮಾಡ್ಕೊಂಡು ಇನ್ನೊಂದು ವಿಚಾರಗಳನ್ನ ತಿಳಿಸ್ತಾ ಹೋಗ್ತೀನಿ. ರಸ್ತೆಗಳು ಹೇಗಿದೆ, ಇನ್ನೂ ಗುಂಡಿಗಳನ್ನ ತೋರಿಸ್ತಾ ಇರ್ತೀನಿ.
ಎಲ್ಲ.
ನಾವು ಓಡಾಡೋಕ್ಕೆ ದಿನ ಜಾಸ್ತಿ ಇದೆ, ಬಿದ್ದು ಬಟ್ಟೆ ಎಲ್ಲ ಕೊಳೆಯುತ್ತದೆ. ಈ ರೋಡ್ನ ಒಂದು ಸ್ವಲ್ಪ ರೆಡಿ ಮಾಡಿಸ್ಬೇಕು.
ಎಷ್ಟು ವರ್ಷದಿಂದ ಚಾಲನೆ ಕಾಲೇಜು
ಇದು ನಾವು ಲಾಸ್ಟ್ ಇಯರಿಂದ ಈ ಥರ ಇದೆ, 2 ವರ್ಷದಿಂದ ಈ ಥರ.
ಕಾಲೇಜ್
ಹಾಂ, ಕಾಲೇಜ್ ಹೋಗ್ತದೆ.
ಎಷ್ಟು ಏನು ಓದ್ತಾ ಇದ್ದೀರಾ?
ನಾವು ಸೆಕೆಂಡ್ ಇಯರ್.